ಮತ್ತು ಕೇಂದ್ರದ ಜಲ ಹಾಗೂ ವಾಯು ನಿಯಂತ್ರಣ ಕಾಯ್ದೆ ಇವುಗಳಿಗೆ ಜವಾಬ್ದಾರಿಯಾಗಿ ತೀರ್ಮಾನವನ್ನು ಕೈಗೊಂಡಂತ ಸಂದರ್ಭ ಮತ್ತು ಅದರ ರೂವಾರಿಗಳನ್ನು ನಾವು ಜವಾಬ್ದಾರಿಯುತವಾಗಿ ಈ ನಾಡಿನ ಜನತೆಗೆ ಅರಿವು ಉಂಟು ಮಾಡತಕ್ಕಂಥ ಜೊತೆ ಜೊತೆಯಲ್ಲಿ ಆ ಕಾಯ್ದೆಯ ಮೂಲೋದ್ದೇಶ ಮತ್ತು ಅದರ ಜೊತೆ ಜೊತೆಯಲ್ಲಿ ಭವಿಷ್ಯತ್ತಿಗೆ ನಮ್ಮ ಜನರಿಗೆ ಈ ಕಾಯ್ದೆಯಿಂದ ಯಾವ ರೀತಿಯ ಭವಿಷ್ಯತ್ತನ್ನ ರೂಪಿಸಲಿಕ್ಕೆ ಸಾಧ್ಯ ಉಂಟು ಮತ್ತು ಅವರ ರಕ್ಷಣೆಯನ್ನ ಮಾಡಲಿಕ್ಕೆ ಸಾಧ್ಯ ಉಂಟು ಅನ್ನುವಂಥ ವಿಚಾರವನ್ನ ಪ್ರಚಾರ ಮಾಡೋದು ಸೂಕ್ತ ಅನ್ನೋಂಥ ತೀರ್ಮಾನಕ್ಕೋಸ್ಕರ ನಮ್ಮ ಮಂಡಳಿ ಕೈಗೊಂಡಂತ ಕ್ರಮ. ಬಂಧುಗಳೇ, 1974ರಲ್ಲಿ ನಮ್ಮ ಮಾಲಿನ್ಯ ನಿಯಂತ್ರಣ ಮಂಡಳಿ ಸ್ಥಾಪನೆಯಾದದ್ದು 1974ರಲ್ಲಿ. ಇದಕ್ಕೆ ಕಾರಣ 1972ರಲ್ಲಿ ವಿಶ್ವಸಂಸ್ಥೆಯಿಂದ ನಡೆಸಲ್ಪಟ್ಟಂತ ಸ್ಟಾಕ್ಹೋಮ್ನಲ್ಲಿ ನಡೆದಂತ ಅಂತಾರಾಷ್ಟ್ರೀಯ ಸಮ್ಮೇಳನ, ಅದು ಪರಿಸರದ ವಿಚಾರವಾಗಿ. ಆ ಒಂದು ಸಮ್ಮೇಳನದಲ್ಲಿ ನಮ್ಮ ಧೀಮಂತ ನಾಯಕಿ ದುರ್ಗೆ ಅಂತ ಖ್ಯಾತಿಯಾಗಿದ್ದಂತ ದೂರದೃಷ್ಟಿಯ ನಾಯಕಿ ಶ್ರೀಮತಿ ಇಂದಿರಾ ಗಾಂಧಿಯವರು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತನ್ನ ದೂರದೃಷ್ಟಿತ್ವವನ್ನು ತನ್ನ ಮಾತುಗಳಲ್ಲಿ ಇಡೀ ಪ್ರಪಂಚಕ್ಕೆ ತಿಳಿಸೋದ್ರ ಜೊತೆಗೆ ನನ್ನ ದೇಶಕ್ಕೆ ಏನು ಕೊಡುಗೆಯನ್ನ ಕೊಡಬೇಕು ಅನ್ನುವಂಥ ಜವಾಬ್ದಾರಿಯನ್ನ ಕಾಯ್ದೆ ರೂಪದಲ್ಲಿ ಕೊಟ್ಟು ಇವತ್ತು ನಮ್ಮ ಮಂಡಳಿ ಸ್ಥಾಪನೆಗೆ ಕಾರಣೀಭೂತರು ಮತ್ತು ಸದಾ ಸ್ಮರಣೀಯರಾದಂತಹ ದಿವಂಗತ ಇಂದಿರಾ ಗಾಂಧಿ ಅವರು ಅನ್ನೋದನ್ನ ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ತಿಳಿಸಲಿಕ್ಕೆ ಬಯಸ್ತೇನೆ. ಶ್ರೀಮತಿ ಇಂದಿರಾ ಗಾಂಧಿ ಅವರು ಬರೀ ನಮ್ಮ ಪರಿಸರದ ಕಾಳಜಿಯನ್ನು ಇಟ್ಕೊಂಡು ಜಲ ಕಾಯ್ದೆಯನ್ನು ಕೊಟ್ಟರು, ನಮ್ಮ ಮಂಡಳಿ ಸ್ಥಾಪಿಸಿದ್ರು ಅನ್ನೋದಲ್ಲ. 72ರಲ್ಲೇ ರಾಷ್ಟ್ರೀಯ ಪರಿಸರ ಯೋಜನೆ ಮತ್ತು ಸಮನ್ವಯ ಸಮಿತಿಯನ್ನ ಸ್ಥಾಪನೆ ಮಾಡಿ ಈ ಎಲ್ಲ ಅರಣ್ಯ ಇರ್ಬೋದು, ಪರಿಸರ ಇರ್ಬೋದು, ಪ್ರತಿಯೊಂದರ ಬಗ್ಗೆ ಈ ಸಮಿತಿಯ ಜವಾಬ್ದಾರಿಯನ್ನ ನಿರ್ವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ರು. 72ರಲ್ಲಿ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯನ್ನ ಕೂಡ ಜಾರಿ ಕೊಟ್ಟು ಇವತ್ತು ವನ್ಯಜೀವಿಯನ್ನ ಸಂರಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು ಅರಣ್ಯ ಇಲಾಖೆ ಮುಖಾಂತರ ನಡೀತಾ ಇದೆ. ಹಾಗೆ ಅಳಿವಿನಂಚಿನಲ್ಲಿದ್ದ ಹುಲಿಗಳನ್ನ ಸಂರಕ್ಷಣೆ ಮಾಡಲಿಕ್ಕೆ ಪ್ರಾಜೆಕ್ಟ್ ಟೈಗರ್ ಅನ್ನು ಕೂಡ 1972ರಲ್ಲಿ ಘೋಷಣೆ ಮಾಡಿ 1974ರ ಜಲಮಾಲಿನ್ಯ ನಿಯಂತ್ರಣ ಕಾಯ್ದೆ ನಮ್ಮ ಮಂಡಳಿ ಸ್ಥಾಪನೆಗೆ ಕಾರಣ ಆಯಿತು ಅನ್ನೋದನ್ನ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಬಯಸ್ತೇನೆ. 1981ರಲ್ಲಿ ವಾಯು ಮಾಲಿನ್ಯ ನಿಯಂತ್ರಣ ಕಾಯ್ದೆಯನ್ನ ಜಾರಿಗೆ ತಂದು ನಮ್ಮ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಒಂದು ಹೊಸ ರೂಪ ಮತ್ತು ದಿಕ್ಕನ್ನ ಕೊಟ್ಟಂತ ನಿಜವಾದಂತ ಪ್ರಧಾನಮಂತ್ರಿಗಳು ಅಂದಿನ ದಿವಂಗತ ಇಂದಿರಾ ಗಾಂಧಿಯವರು ಅನ್ನೋದನ್ನ ತಮ್ಮ ಮುಂದೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ತದನಂತರ ನಮ್ಮ ಮಂಡಳಿಗೆ ಪೂರಕವಾಗಿ ಕೆಲಸ ಮಾಡಿದಂತ ಶ್ರೀ ರಾಜೀವ್ ಗಾಂಧಿ ಅವರ ಕಾಲದಲ್ಲಿ 1984ರ ಪರಿಸರ ಸಂರಕ್ಷಣಾ ಕಾಯ್ದೆ, ಅಂದ್ರೆ ಇವತ್ತೇನು ನಾವು EC ಅಂತ ಹೇಳ್ತಾ ಇದ್ದೀವಿ, ಅದನ್ನ ಸ್ಥಾಪನೆ ಮಾಡಿದ್ದು ನಮ್ಮ ದಿವಂಗತ ಮಾಜಿ ಪ್ರಧಾನಿಗಳಾದಂಥ ರಾಜೀವ್ ಗಾಂಧಿ ಅವರು ಅನ್ನೋದನ್ನು ಕೂಡ ತಮ್ಮ ಮುಂದೆ ನಾನು ಹೇಳಲಿಕ್ಕೆ ಬಯಸ್ತೇನೆ. 1989ರಲ್ಲಿ ಅವರೇ ಪ್ರಧಾನಮಂತ್ರಿಗಳಾಗಿದ್ದಾಗ ರಾಷ್ಟ್ರೀಯ ಅರಣ್ಯ ನೀತಿಯನ್ನ ಈ ರಾಷ್ಟ್ರಕ್ಕೆ ಕೊಡುಗೆ ನೀಡಿದ್ದನ್ನು ನಾವಿವತ್ತು ನೆನೆಸ್ಕೊಳ್ತಕ್ಕಂಥದ್ದು ಜವಾಬ್ದಾರಿ ಅನ್ನೋದನ್ನು ಹೇಳ್ತಾ, 89ರಲ್ಲಿ ನಾವೆಲ್ಲರೂ ಇವತ್ತು ತ್ಯಾಜ್ಯವನ್ನ ನಿರ್ವಹಣೆ ಮಾಡ್ತಕ್ಕಂಥ ಪ್ರತಿ ಮನೆಯಲ್ಲಿ ಹೇಗೆ ನಾವು ಅದನ್ನು ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಯಮಗಳಿರಲಿಲ್ಲ. ಅದನ್ನ 1989ರಲ್ಲಿ ಒಂದು ತ್ಯಾಜ್ಯ ನಿರ್ವಹಣೆಯ ನಿಯಮಗಳನ್ನ ತಂದು, ತದನಂತರ 2011ರಲ್ಲಿ ನಮ್ಮ ಇವತ್ತಿನ ಅಂದು UPA ಸರ್ಕಾರ ಏನಿತ್ತು ಅದರ ಚೇರ್ಮನ್ ಆಗಿದ್ದಂಥ ಶ್ರೀಮತಿ ಸೋನಿಯಾ ಗಾಂಧಿ ಅವರ ಮಾರ್ಗದರ್ಶನದಂತೆ ರಾಷ್ಟ್ರೀಯ ಹಸಿರು ಕೂಟ, ಇವತ್ತೇನು ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಅಂತ ನಾವು ಹೇಳ್ತಾ ಇದ್ದೀವಿ, ಇದಕ್ಕೆ ಕಾರಣ ಅಂದ್ರೆ UPA ಸರ್ಕಾರ ಅನ್ನೋದನ್ನ ನಾನು ತಮ್ಮ ಮುಂದೆ ನಾನು ಹೇಳಕ್ ಬಯಸ್ತೇನೆ. ರಾಜ್ಯಾದ್ಯಂತ ಪರಿಸರ ಜಾಗೃತಿ ಕಾರ್ಯಕ್ರಮ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಡೀಬೇಕು. ವಿವಿಧ ಅರಿವು ಕಾರ್ಯಕ್ರಮ ನಡೆಯೋದ್ರ ಜೊತೆಗೆ ಇದರಲ್ಲಿ ಭಾಗವಹಿಸ್ತಕ್ಕಂಥ ಯಾವುದೇ ಒಂದು ಶ್ರೀ ಸಾಮಾನ್ಯರಿಗೆ, ವಿದ್ಯಾರ್ಥಿಗಳಿಗೆ ಬಹುಮಾನದ ರೂಪದಲ್ಲಿ ಪರಿಸರದ ಅರಿವನ್ನು ಉಂಟು ಮಾಡ್ತಕ್ಕಂಥ ಕೆಲಸವನ್ನ ಮಾಡೋಣ ಅನ್ನೋಂಥ ತೀರ್ಮಾನವನ್ನು ಮಾಡಿದ್ದೇವೆ. ಹಾಗೆ ಭವಿಷ್ಯದ ದೃಷ್ಟಿಯಿಂದ ಇವತ್ತು ನಾವು ಈ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು ಪರಿಸರ ಇವತ್ತು ಉಳಿಸ್ತಾ ಇರಬೇಕು ಅನ್ನುವಂಥ ಕೆಲಸ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.